Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಇದು ಲಾಸ್ಟ್ ವ್ಲಾಗ್ ಕಂಟಿನ್ಯೂಷನೇ, ಮದುವೆ ವಿಡಿಯೋಸ್ ಮುಗಿಯೋವರೆಗೂ. ಸೊ ನೋಡ್ಬೋದು, ಬೆಳಗ್ಗೆ ಅಂದರೆ ಇನ್ನೇನು ಚೌಟ್ರಿಗೆ ಹೋಗೋದಕ್ಕಿಂತ ಮುಂಚೆ ಏನು ಅರಿಶಿನ ಇಡ್ತಾ ಇರೋದು. ಬೆಳಗ್ಗೆ ಹೊತ್ತು ಒಂದು 10:30 11 ಗಂಟೆ ಆಲ್ಮೋಸ್ಟ್ ಆಗಿತ್ತೇನೋ. ಸೊ ಆವಾಗ ಹುಡ್ಗಂಗೆ ಅರಿಶಿನ ಇಡ್ತಿದ್ರೆ. ಇನ್ನು 3 ಸರಿ ಆಗಿತ್ತು, ಇನ್ನು 2 ಸರಿ ಪೆಂಡಿಂಗ್ ಇತ್ತು. ಸಾರಿ, 2 ಸರಿ ಆಗಿತ್ತು, ಇನ್ನು 2 ಸರಿ ಮನೇಲಿ ಪೆಂಡಿಂಗ್ ಇತ್ತು, ಇನ್ನು ಒಂದು ಸರಿ ಚೌಟ್ರಿನಲ್ಲಿ ಅಂತ ಹೇಳಿ ಡಿಸೈಡ್ ಮಾಡಿ ಅವ್ನಿಗೆ ಇವಾಗ ಅರಿಶಿನ ಹಚ್ಚುತ್ತಾ ಇರೋದು. ಇವಾಗಲೂ 5 ಜನ ಹಚ್ಚಿದ್ರು, ನಾನು ಕೂಡ ಹಚ್ಚಿದೆ, ಬಟ್ ಅದು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಷ್ಟೇ. ಸೊ ಇವನಿಗೆ ನೈಟ್ ಏನಾಗೋಯ್ತು ಅಂದರೆ, ಅರಿಶಿನ ಹಚ್ಚಿದ ತಕ್ಷಣ ಬಾಡಿ ಫುಲ್ ಅಲರ್ಜಿ ಆಗೋಯ್ತು. I mean, ಅರಿಶಿನ ಹಚ್ಚಿದ್ದೇನಾಗಲಿಲ್ಲ, ಬಟ್ ಸೀಗೆಕಾಯಿ ಹಾಕಿ ಉಜ್ಜಿದ್ರಲ್ಲ ಪಾಪ, ಫುಲ್ಲು ಬಾಡಿ ಫುಲ್ ಅಲರ್ಜಿ ಆಗಿ ತುಂಬ ಏನು ಬರ್ನಿಂಗ್ ಸೆನ್ಸೇಷನ್ ಎಲ್ಲ ಆಗೋಗಿತ್ತು ಪಾಪ. ಆಮೇಲೆ ಹೆಂಗೋ ಸ್ವಲ್ಪ ಸ್ವಲ್ಪ ರಿಕವರಿ ಆಯಿತು ಅಷ್ಟೇ. ಸೊ ಇದೆಲ್ಲ ಆದಮೇಲೆ ನಾವು ರೆಡಿಯಾಗಿ ಚೌಟ್ರಿಗೆ ಹೋಗಿದ್ದು. ಇವ್ರ ಊರು ಬಂದು Arsikere, ಸಾರಿ, ಅರಕಲಗೂಡು ಹತ್ರ ದೊಡ್ಡಮಗೆ ಹತ್ರ ಒಂದು ಹಳ್ಳಿ. ಮತ್ತು ಮದುವೆ ಇದ್ದಿದ್ದು Arsikere ಟೌನಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋಗಬೇಕಾಗಿತ್ತು. ಇಲ್ಲಿಂದ Arsikere ಗೆ ರೀಚ್ ಆಗೋದಕ್ಕೆ 2 ಅವರ್ಸ್ ಟೈಮ್ ತೊಗೊಳುತ್ತೆ. ಸೊ ಅದಕ್ಕೆ ನಾವು ಇದೆಲ್ಲ ಶಾಸ್ತ್ರ ಆದಮೇಲೆ ನಾನು, ನಮ್ಮ ಯಜಮಾನ್ರು, ಸುಬ್ಬು, ನಮ್ಮಪ್ಪ 4 ಜನನೂ Arsikere ಗೆ ಮೊದಲೇ ಹೊರಟ್ಬಿಟ್ವಿ. ಯಾಕಂದರೆ ನಾವು ರೆಡಿ ಆಗೋಕ್ಕೆಲ್ಲ ಟೈಮ್ ಬೇಕಾಗುತ್ತಲ್ಲ. ಇವರು ಹುಡ್ಗನ್ನ ಹೊರಡಿಸ್ಕೊಂಡು ದೇವಸ್ಥಾನದಲ್ಲೆಲ್ಲ ಪೂಜೆ ಮಾಡಿಸಿ ಮತ್ತು ವಾಲ್ಗದ ಸಮೇತ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ನಾವೇ ಮೊದಲು ರೀಚ್ ಆಗಿಬಿಟ್ರೆ ಬೆಟರ್ ಇರುತ್ತೆ, ಮತ್ತು ನಮಗೆ ಟೈಮ್ ಸಿಗುತ್ತೆ ಸ್ವಲ್ಪ ರೆಸ್ಟ್ ಮಾಡೋಕ್ಕಾಗಲಿ, ಫ್ರೆಶ್ ಅಪ್ ಆಗೋಕ್ಕಾಗಲಿ, ಸೊ ಟೈಮ್ ಇರುತ್ತೆ ಅಂತ ಹೇಳಿ ನಾವು ಮೊದಲೇ ಅಲ್ಲಿಗೆ ಹೋಗಿ ಆಮೇಲೆಲ್ಲನೂ ಪ್ರಿಪೇರ್ ಮಾಡ್ಕೊಂಡ್ವಿ ಆ ಥರ. ಸೊ ನೋಡ್ಬೋದು, ಅವ್ನಿಗೆ ಇವಾಗ ಕಂಪ್ಲೀಟಾಗಿ ಮತ್ತೆ ಅರಿಶಿನ ಹೆಂಗೆ ಹಿಂದಿನ ದಿನ ಹಚ್ಚಿದ್ರು ಅದೇ ಥರ ಇವಾಗಲೂ ಕೂಡ ಹಚ್ಚುತ್ತಾ ಇದ್ದಾರೆ ಅಷ್ಟೇ. 5 ಜನ ಅರಿಶಿನ ಹಚ್ಚುತ್ತಾರೆ, ಮತ್ತೆ ಸ್ನಾನ ಮಾಡಿಸ್ತಾರೆ. ಒಂದು 2 ಅವರ್ಸ್ ಬಿಡ್ತಾರೆ, ಮತ್ತೆ ಹಚ್ಚುತ್ತಾರೆ, ಮತ್ತೆ ಸ್ನಾನ ಮಾಡಿಸ್ತಾರೆ ಆ ಥರ. ನಮ್ಮ ಸುಬ್ಬು ಏನು ಸ್ಕೆಚ್ ಹಾಕ್ತಾ ಇದ್ದ ಪಕ್ಕದಲ್ಲಿ ಕುತ್ಕೊಂಡು ಅಂದರೆ, ಅಲ್ಲಿ ತಟ್ಟೆ ತುಂಬ ಫ್ರೂಟ್ಸ್ ತುಂಬಿಟ್ಟಿದ್ರು. ಅವನಿಗೆ ಈ ಜಂಕ್ ಫುಡ್ಡು, ಲೇಸು, ಜ್ಯೂಸು ಅವೆಲ್ಲ ಇಷ್ಟ ಆಗಲ್ಲ. ಅವ್ನಿಗೇನಿದ್ರು ಸೊಪ್ಪು, ತರಕಾರಿ, ಫ್ರೂಟ್ಸು ಎಷ್ಟು ಕೊಟ್ಟರು ಆರಾಮಾಗಿ ತಿಂತಾನೆ. ಸೊ ಅಲ್ಲಿ ತಟ್ಟೆ ತುಂಬ ಫ್ರೂಟ್ಸ್ ಇಟ್ಟಿದ್ರಲ್ಲ, ಅದನ್ನು ನೋಡಿಕೊಂಡು ಅದನ್ನು ಎತ್ಕೊಳ್ಳೋಕ್ಕೆ ಸ್ಕೆಚ್ ಹಾಕ್ಕೊಂಡು ಕೂತಿದ್ದಾನೆ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ ಅಲ್ಲಿ. ಸೊ ಯಾವಾಗ ಎತ್ಕೊಳ್ಳೋದು ಎಲ್ಲ ಆ ಕಡೆ ಈ ಕಡೆ ನೋಡಿದಾಗ ಆಮೇಲೆ ಎತ್ಕೊಳ್ಳೋಣ ಅಂತ ಯೋಚನೆ ಮಾಡಿಕೊಂಡು, ಮತ್ತು ಹಣೆ ಹತ್ರ ಹೋಗಿ ಹೋಗಿ ಗುದ್ಕೊಂಡು ಗುದ್ಕೊಂಡು ಇದನ್ನು ಊದಿಸ್ಕೊಂಡೇ ಬಿಟ್ಟಿದ್ದಾನೆ. ಅದು ಫುಲ್ಲು ಮುಖನೇ ಚೇಂಜ್ ಆಗಿಬಿಟ್ಟಿತ್ತು ಆ ಥರ. ಸೊ ನಾನು ಶಾಸ್ತ್ರ ಆದಮೇಲೆ ನನ್ನ ಮಗಂದು, ಮಗನೇ ತಾನೇ ತಮ್ಮಂದು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದೆ. ಫೈನಲಿ ಅವನಿಗೆ ಫೋಟೋಗ್ರಾಫರೇ ಕಳಿಸಿದ್ರು, ನಾನು ಫೋಟೋ ಕಳಿಸಿಲ್ಲ. ವ್ಲಾಗಲ್ಲೇ ಫಸ್ಟ್ ಪೋಸ್ಟ್ ಮಾಡ್ತಾ ಇರೋದು ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು Arsikere ಗೆ ಹೊರಟ್ವಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. Hi.
ಸೊ ಇವತ್ತು ಮದುವೆ ರಿಸೆಪ್ಷನ್ ಇದೆ ಸಾಯಂಕಾಲ. ಸೊ ನಾವು ನಮ್ಮ ಚಿಕ್ಕಮ್ಮ ಮನೆಯಿಂದ ಸುಮಾರು ಒಂದು 2 ಗಂಟೆಗೆ ಬಿಟ್ಟು 4:30ಗೆ ನಾವು Arsikere ರೀಚ್ ಆಗಿದ್ದೀವಿ. ಸೊ ಇಲ್ಲಿ Arsikere ಇದು ಮಯೂರ ಲಾಡ್ಜ್. ಸೊ ಇಲ್ಲಿ ನಾವು ರೂಮ್ಸ್ ಎಲ್ಲ ಬುಕ್ ಮಾಡಿದ್ರು ಅವರೇನು ಆಲ್ರೆಡಿ. ಸೊ ನಾವು ಇಲ್ಲಿ ಒಂದು ರೂಮಲ್ಲಿ ಸ್ಟೇ ಆಗಿದ್ದೀವಿ. ಸೊ ಇವಾಗ ಇಲ್ಲಿಂದ ರೆಡಿ ಆಗಿಬಿಟ್ಟು ಚೌಟ್ರಿಗೆ ಹೋಗಬೇಕು. ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ಮದುವೆ ಹುಡುಗ ಯಾರೂ ಬಂದಿಲ್ಲ. ನಾವೇ ಫಸ್ಟು ಇದಕ್ಕೆ ಬಂದ್ಬಿಟ್ಟಿದ್ದೀವಿ Arsikere ಗೆ. ಚೌಟ್ರಿ ಹತ್ರ ಎಲ್ಲ ರೆಡಿಯಾಗಿದ್ದು, ನಾವು ಹಂಗೆ ಬರುವಾಗ ನೋಡ್ಕೊಂಡು ಬಂದ್ವಿ. ಇವಾಗ ಇಲ್ಲಿ ನಾವು ರೆಡಿಯಾಗಿ ಆಮೇಲೆ ಚೌಟ್ರಿಗೆ ಹೋಗ್ತೀವಿ. ಸೊ ಇಲ್ಲಿ ನಾನು ಹೇರ್ ಸ್ಟೈಲಿಸ್ಟ್ ಮತ್ತು ಮೇಕಪ್ ಆರ್ಟಿಸ್ಟ್ ಬುಕ್ ಮಾಡ್ಕೊಂಡಿದ್ದೆ. ಸೊ ಅವ್ರು ಬರ್ತಾರೆ ಇಲ್ಲಿಗೆ. ಸಿಂಪಲ್ ಆಗಿ ಅಷ್ಟೇ, ಜಾಸ್ತಿ ಏನಿಲ್ಲ. ನೋಡ್ತೀನಿ, ನನಗೆ ಹೇರ್ ಸ್ಟೈಲ್ ಸೆಟ್ ಆದರೆ ಮೇಕಪ್ ಮಾಡಿಸ್ಕೋತೀನಿ, ಇಲ್ಲ ನಾನೇ ಮಾಡ್ಕೋತೀನಿ. ಹೇರ್ ಸ್ಟೈಲ್ ಒಂದು ನಾನು ಅವ್ರ ಹತ್ರ ಮಾಡಿಸ್ಕೋಬೇಕು. If okay ಅನಿಸಿದ್ರೆ ಮೇಕಪ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೇರ್ ಸ್ಟೈಲ್ ಮಾಡೋಕ್ಕೆ ಬರ್ತಾರೆ ಇವಾಗ, ತೋರಿಸ್ತೀನಿ ನಿಮಗೆ. ಸೊ ನನ್ನ ಕಸಿನ್ ಸಿಸ್ಟರ್ ಅವರು Arsikere ಲ್ಲೇ ಇರೋದು, ನಿಮಗೆಲ್ಲ ಗೊತ್ತು. ನಮ್ಮ ಪಪ್ಪ ಅವ್ರ ಊರು Arsikere. ಸೊ ಅವ್ರ ಕಡೆಯಿಂದ ಪೂರ್ಣಿಮಾ ಅಂತ ನನ್ನ ಕಸಿನು. ಸೊ ಅವ್ರ ಕಡೆಯಿಂದ ನಾನು ಹೇರ್ ಸ್ಟೈಲಿಸ್ಟ್ ಬುಕ್ ಮಾಡಿಕೊಂಡಿದ್ದೆ. ಸೊ ಇವಾಗ ಬರ್ತಾ ಇದ್ದಾರೆ ಅವರು. ಹೇರ್ ಸ್ಟೈಲ್ ಮಾಡಿಕೊಟ್ಬಿಟ್ಟು ಇಫ್ ನನಗೆ ಓಕೆ ಆದರೆ ಮೇಕಪ್ ಮಾಡಿಸ್ಕೋತೀನಿ, ಇಲ್ಲಾಂದರೆ ಇಲ್ಲ, ನಾನೇ ಮಾಡ್ಕೋತೀನಿ ಅಷ್ಟೇ. ನಾನೇ ಎಲ್ಲ ಆಕ್ಸೆಸರೀಸ್ ಎಲ್ಲ ತೊಗೊಬಂದಿದ್ದು, ಮೇಕಪ್ ಐಟಮ್ಸ್ ಎಲ್ಲ ಮಾಡ್ಕೋತೀನಿ. ಸ್ಯಾರಿ ಡ್ರಾಪ್ ಮಾಡ್ಕೊಂಡು ನೀಟಾಗಿ ರೆಡಿ ಆಗಿಬಿಟ್ಟು ಚೌಟ್ರಿಗೆ ಹೋಗ್ತೀವಿ. ನಮ್ಮ ಮನೆಯವರು ಹಂಗೆ ರೆಡಿ ಆಗ್ತಾರೆ, ಸುಬ್ಬುನೂ ಹಂಗೆ ರೆಡಿ ಮಾಡ್ತೀನಿ. ಎಲ್ಲರೂ ಒಟ್ಟಿಗೆ ಚೌಟ್ರಿಗೆ ಹೋಗ್ತೀನಿ ಅಷ್ಟೇ. ಇವಾಗ ಇದು ಆಲ್ ಅಬೌಟ್ ರಿಸೆಪ್ಷನ್ vlog ಅಂತಲೇ ಅಂದ್ಕೊಳ್ಳಿ. ಜಾಸ್ತಿ ಆಯಿತು ಅಂದರೆ ರಿಸೆಪ್ಷನ್ದೇ ಬೇರೆ ಶೇರ್ ಮಾಡ್ತೀನಿ, ಇದೇ ಬೇರೆ ಶೇರ್ ಮಾಡ್ತೀನಿ, ಓಕೆನಾ? So let's get start.
ಅಷ್ಟೇ.
Ma'am, ನಿಮ್ಮ ಹೆಸರು?
ಶ್ವೇತಾ.
ಏನು ಮ್ಯಾಮ್ ನಿಮ್ಮ ಸಲೂನ್ ನೇಮ್ ಅಥವಾ Arsikere.
Keerthi makeover, Arsikere.
Near by ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಹಾಂ, ಖಂಡಿತ ಹೇಳಿ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ.
ಹಾಂ, ಹೌದು.
ಸೊ ನನಗೆ ಸ್ಟಾರ್ಟಿಂಗ್ ಓನ್ಲಿ ಹೇರ್ ಸ್ಟೈಲ್ ಅಂದ್ಕೊಂಡಿದ್ದೆ. ಸೊ ಆಮೇಲೆ ಮೇಕಪ್ ಬೇಕಂತ ನಾನು ಕೇಳಿದೆ. ಬಟ್ ಅವ್ರು ಏನಂದರೆ ಹೇರ್ ಸ್ಟೈಲ್ ಹೇಳಿದ್ನಲ್ಲ, ಓನ್ಲಿ ಹೇರ್ ಸ್ಟೈಲ್ ಆಕ್ಸೆಸರೀಸ್ ಅಂದರೆ ಪ್ರಾಡಕ್ಟ್ಸ್ ಮಾತ್ರ ತೊಗೊಬಿಟ್ಟು ಬಂದಿದ್ದರು. ಸೊ ಮಾರ್ನಿಂಗ್ ಮೇಕಪ್ ಮಾಡಿಕೊಡಿ ಅಂತ ಹೇಳಿದೆ. ಸೊ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿದ್ರು, ಜೊತೆಗೆ ಅಷ್ಟೇ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿಕೊಟ್ಟಿದ್ರು.
ಆರ್ಟಿಸ್ಟಾ?
ಮೇಕಪ್ ಆರ್ಟಿಸ್ಟೇ.
ಹ್ಞೂ
ಬ್ರೈಡಿಗೆ ಬರೋರಿಗೆ ಫ್ರೀ ಸರ್ವಿಸ್ ಕೊಡೋಣ ಅಂತ ಹೇಳಿ ಮನೆ ಮೇಲೆ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ, ಅಲ್ಲೇ ಸದ್ಯಕ್ಕೆ ಸೆಟಪ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹಾಂ
ಪಾರ್ಲರ್ ಸೆಟಪ್ ಮಾಡ್ಕೊಂಡಿದ್ದೀನಿ.
ಸರಿ, ಪಾರ್ಲರ್.
ಹಾಂ, ಸುಮ್ಮನೆ ಔಟ್ಸೈಡ್ ಹೋದರೆ ತುಂಬ ತುಂಬ ಸಲೂನ್ಸ್ ಇದೆ ಔಟ್ಸೈಡು.
ಹ್ಞೂ ಹ್ಞೂ ಹೌದು
ನಾನು ಸ್ವಲ್ಪ ಕಮ್ಮಿಗೆ ಮಾಡೋದು, ತುಂಬ ಕಾಸ್ಟ್ಲಿ ಏನು ಹೋಗೋದಿಲ್ಲ ಮ್ಯಾಮ್.
ಹೌದು, ನನಗೆ ಗೊತ್ತಾಯಿತು ರೀಸನಬಲ್ ಇದೆ ಹಾಂ
ನಾನು ತುಂಬ ಹೈ ಕಾಸ್ಟ್ಲಿಗೆ ಹೋಗಲ್ಲ. ನನ್ಗೆ ಫಸ್ಟ್ ನೇಮ್ ಕ್ರಿಯೇಟ್ ಮಾಡಬೇಕು ಒಳ್ಳೇದು.
ಹೌದು, ನಿಜ.
ಒಳ್ಳೆ ನೇಮ್ ಕ್ರಿಯೇಟ್ ಮಾಡಿದ್ರೆ ದುಡ್ಡು ತಾನಾಗೆ ಬರುತ್ತೆ ಈಚೆ.
ಗುಡ್ ಥಾಟ್, ಥಾಟ್ ಚೆನ್ನಾಗಿದೆ.
ಮತ್ತು ತೀರಾ ತೀರಾ ಪೂರ್ ಪೀಪಲ್ಸ್ಗೆ ಸಿಕ್ಕಾಪಟ್ಟೆ ಕಮ್ಮಿ ಮಾಡ್ತೀನಿ.
ನನಗೆ ನೀವೇನಾದರೂ ಇದೆಲ್ಲ ಮಾಡ್ತೀರಾ ಮ್ಯಾಮ್, ಕ್ಲಾಸಸ್ ಅದೆಲ್ಲ?
ಇಲ್ಲ ಮ್ಯಾಮ್, ಕ್ಲಾಸಸ್ ಏನು ಮಾಡಲ್ಲ.
ಮಾಡ್ತಾ ಇಲ್ಲ. ಅವ್ರ ಮಗಳು.
ಫ್ರೆಂಡು, ಮಗಳು ಎಲ್ಲ ಅವಳೆ.
ನೋಡಿ, ಅಮ್ಮಂಗೆ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅದು.
ಸಿಕ್ಕಾಪಟ್ಟೆ ಸಪೋರ್ಟಿವ್.
ಸೊ ನೋಡಿ, ಇದು ಫೈನಲ್ ಆಗಿ ಹೇರ್ ಸ್ಟೈಲ್ ಮಾಡಿದ್ದಿದ್ದು. ನನಗೆ ನೈಟ್ ರಿಸೆಪ್ಷನ್ಗೆ ಸಾಫ್ಟ್ ಕರ್ಲ್ಸ್ ಬೇಕಾಗಿತ್ತು. ಸೊ ಹೇರ್ ಎಕ್ಸ್ಟೆನ್ಷನ್ಸ್ ಯೂಸ್ ಮಾಡಿದ್ದಾರೆ, because ನನಗೆ ಹೇರ್ ಅಷ್ಟೊಂದು ಬುಷಿಯಾಗಿಲ್ಲ. ಸೊ ಅದಕ್ಕೆ ಹೇರ್ ಎಕ್ಸ್ಟೆನ್ಷನ್ ಯೂಸ್ ಮಾಡಿ ಮಾಡಿದ್ದಾರೆ. ಕರ್ಲ್ಸ್ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಫೈನಲ್ ನಾನು ಈ ಥರ ರೆಡಿಯಾಗಿದ್ದೆ. ಸೊ ಹೇರ್ ಸ್ಟೈಲ್ ನಾನು ರೆಗ್ಯುಲರ್ ಮಾಡ್ಕೊಳ್ಳೋದಕ್ಕಿಂತ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನೇ ಮೇಕಪ್ ಮಾಡ್ಕೊಂಡಿದ್ದೆ ಲೈಟಾಗಿ. ರಿಸೆಪ್ಷನ್ ಏನು ತುಂಬ ಗ್ರ್ಯಾಂಡ್ ಇಲ್ಲ. ಈ ಕಡೆ ಎಲ್ಲ ಲೈಕ್ ಧಾರೆಗೆ ಎಲ್ಲ ತುಂಬ ಜಾಸ್ತಿ ಜನ ಬರೋದು. ಸೊ ಅದಕ್ಕೆ ನಾನು ಇದನ್ನು ವೇರ್ ಮಾಡಿದ್ದೆ. ಸ್ಯಾರಿ ತುಂಬ ಜನ ಕೇಳಿದ್ರು, ತುಂಬ ಜನ ಇಷ್ಟಪಟ್ಟರು. ಸೊ ಇದಕ್ಕೆ ನಾನು ರೆಗ್ಯುಲರಾಗಿ ಹಾಕೋ ಜ್ಯುವೆಲ್ರಿಗಿಂತ ಹೊಸದಾಗಿ ಕಾಸಿನ ಸರ ಒಂದು ತೊಗೊಂಡಿದ್ದೆ. ಸೊ ಅದನ್ನು ನಾನು ಮ್ಯಾಚ್ ಮಾಡಿಕೊಂಡೆ. ಈ ಥರ ಕಾಣ್ತಾ ಇದೆ. ಸೊ ಫೈನಲಿ ನಾವು ನಮ್ಮ ಅತ್ತಿಗೆ ಅವರು ಕೂಡ ರೂಮ್ಗೆ ಬಂದರು. ಸೊ ಅವರು ಎಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟು ಚೌಟ್ರಿಗೆ ರೀಚ್ ಆದ್ವಿ. 8 ಗಂಟೆ ಆಗಿತ್ತು ಚೌಟ್ರಿಗೆ ಬರೋಷ್ಟರಲ್ಲಿ. ಸೊ ಆವಾಗಿನ್ನೂ ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು. ಸೊ ನಾವೆಲ್ಲ ಅಲ್ಲೇ ಕುತ್ಕೊಂಡು ಒಂದಷ್ಟೊತ್ತು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು, ಆಮೇಲೆ ಸ್ಟೇಜ್ ಮೇಲೆ ಹೋಗಿ ಅಲ್ಲೂ ಫೋಟೋಸ್ ತಗೊಂಡು, ಊಟ ಮಾಡಿಕೊಂಡು ಮತ್ತೆ ರೂಮ್ಗೆ ರಿಟರ್ನ್ ಆದ್ವಿ. ರೂಮ್ಗೆ ರಿಟರ್ನ್ ಆದಾಗ ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗಿತ್ತು. Because ನನಗೆ ಶಾಸ್ತ್ರ ಮಾಡೋಕ್ಕೆ ಅಲ್ಲೇ ಇರಬೇಕು ಅಂತ ಆಸೆ ಇತ್ತು. ಬಟ್ ಸುಬ್ಬು ನೋಡಿ, ಅಲ್ಲಿ ರೂಮಿಂದ ಸ್ಟಾರ್ಟ್ ಮಾಡಿದ್ದು ಕಂಪ್ಲೀಟ್ ಮಲ್ಗೋವರೆಗೂ ಅಳ್ತಾನೆ ಇದ್ದ. ಮತ್ತು ಮಕ್ಳ ಜೊತೆ ಆಟ ಆಡೋಕ್ಕೆ ಹೋಗಿ ಫ್ರಂಟು ಹಣೆ ಏನಿದೆ ಅಲ್ಲಿ ಅವಾಗವಾಗ ಟಚ್ ಮಾಡಿಕೊಂಡು ಅದು ಇನ್ನೂ ಊದ್ಕೋತಾನೆ ಇತ್ತು ಹೊರತು ಇಳೀತಾ ಇರಲಿಲ್ಲ. ಮನೇಲಿ ಸ್ಟಾರ್ಟ್ ಆಗಿದ್ದು ಮದುವೆ ಮುಗಿಯೋವರೆಗೂ ಒಂದು 20 ಸರಿ ಹಣೆ ಹೊಡ್ಕೊಂಡಿರೋದು ಅವನು. ಸೊ ಅದಕ್ಕೆ ಮಗು ನೋಡಿಕೊಂಡ್ರೆ ಬೆಟರ್ ಅಂತ ಹೇಳಿ ನಾನು ರೂಮ್ಗೆ ಬಂದು ಅಲ್ಲೇ ಅವನ್ನ ಮಲಗಿಸಿ ರೆಸ್ಟ್ ಮಾಡಿ ಮತ್ತೆ ಮಾರ್ನಿಂಗ್ ಎದ್ದು ರೆಡಿ ಆಗಿಬಿಟ್ಟು ನಾನು ಮತ್ತೆ ಚೌಟ್ರಿಗೆ ಬಂದಿದ್ದು ಅಂತಲೇ ಹೇಳ್ಬೋದು. ಸೊ ನಾನು ಹೆಂಗೆ ಕಾಣ್ತಾಯಿದ್ದೆ, ಹೆಂಗೆ ಕಾಣ್ತಾಯಿದ್ದೀನಿ ಅಂತ ಕಮೆಂಟಲ್ಲಿ ಹೇಳಿ. ಈಗ ಆಲ್ರೆಡಿ ಬ್ಲೌಸು, ಸ್ಯಾರಿ ಎಲ್ಲ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ಇದು ನಾವು ತೆಗೆಸ್ಕೊಂಡಂಥ ಫೋಟೋ. ನಾನು ಲ್ಯಾವೆಂಡರ್ ಕಲರ್ ಹಾಕಿದ್ದೆ ಅಂತ, ನಮ್ಮ ಮನೆಯವ್ರು ಕೂಡ ಲೈಟ್ ಲ್ಯಾವೆಂಡರ್ ಕಲರ್ ಔಟ್ಫಿಟ್ ಹಾಕ್ಕೊಂಡಿದ್ರು. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು ಟೋಟಲ್. ಸುಬ್ಬುದ ಫೋಟೋ ತೆಗಿಯೋಕ್ಕಾಗಿಲ್ಲ, ಒಂದೆರಡು ತೆಗ್ದಿರ್ಬೋದು ಅಷ್ಟೇ, ಅದನ್ನು ಆ್ಯಡ್ ಮಾಡ್ತೀನಿ. ಸೊ ತುಂಬ ಹೆಕ್ಟಿಕ್ ಆಗೋಯ್ತು. ಸುಬ್ಬು ಜೊತೆಗೆ ಹಠ ಮಾಡೋದು ಜಾಸ್ತಿ ಜಾಸ್ತಿ ಅಳೋದೆ. ಮದುವೆ ಮನೆ ಪೂರ್ತಿ ಅತ್ತಿರೋದೆ, ಯಾರ ಹತ್ರನೂ ಹೋಗಲ್ಲ, ಆ ಥರ ಕ್ಯಾರೆಕ್ಟ್ರು. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗ್ ಮುಹೂರ್ತ ವ್ಲಾಗ್ ಶೇರ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ and yes, thanks for watching. ನಮಸ್ಕಾರ.